Hello everyone, welcome back to another video. ಇವತ್ತಿನ ಒಂದು ವಿಡಿಯೋದಲ್ಲಿ WH word ಆಗಿರ್ತಕ್ಕಂಥ ಹೂ, ಇದರ ಮೇಲೆ ದಿನನಿತ್ಯ ಬಳಸ್ತಕ್ಕಂಥ ಕೆಲವು ಬೇಸಿಕ್ spoken English ವಾಕ್ಯಗಳನ್ನು ಪ್ರಾಕ್ಟೀಸ್ ಮಾಡ್ತಾ ಇದ್ದೇವೆ. ನೀವೇನಾದರೂ ಬೇಸಿಕ್ಕಿಂದ English ಕಲಿತಾ ಇದ್ದರೆ ಈ ಒಂದು ವಿಡಿಯೋ ನಿಮಗೆ ತುಂಬ ಯೂಸ್ಫುಲ್ ಇದೆ. First sentence, who are you? ಅಂದರೆ ನೀನು ಅಥವಾ ನೀವು ಯಾರು ಅಂತ. Who is he? ಅವನು ಯಾರು? Who is she? ಅವಳು ಯಾರು? Who told you? ನಿನಗೆ ಯಾರು ಹೇಳಿದರು? Who is coming? ಯಾರು ಬರುತ್ತಿದ್ದಾರೆ? Who are you talking with? ಯಾರ ಜೊತೆಗೆ ಮಾತನಾಡುತ್ತಿದ್ದೀಯಾ ಅಥವಾ ನೀನು ಯಾರ ಜೊತೆಗೆ ಮಾತನಾಡುತ್ತಿದ್ದೀಯಾ? Who are you talking with? Next one, who wants to come? ಯಾರಿಗೆ ಬರಲು ಇಚ್ಛೆ ಇದೆ? Who can do this? ಇದನ್ನು ಯಾರು ಮಾಡಬಹುದು? Who is your teacher? ನಿಮ್ಮ ಶಿಕ್ಷಕ ಯಾರು? Who helped you? ನಿನಗೆ ಯಾರು ಸಹಾಯ ಮಾಡಿದರು? Who is your friend? ನಿಮ್ಮ ಸ್ನೇಹಿತ ಯಾರು? Who came yesterday? ನಿನ್ನೆ ಯಾರು ಬಂದರು? ಯೆಸ್ಟರ್ಡೇ ಮೀನ್ಸ್ ನಿನ್ನೆ, ಕೇಮ್ ಮೀನ್ಸ್ ಬಂದರು, ಹೂ ಅಂದರೆ ಯಾರು. ನಿನ್ನೆ ಯಾರು ಬಂದರು? Who came yesterday? Next one, who knows the answer? ಉತ್ತರ ಯಾರಿಗೆ ಗೊತ್ತಿದೆ? Who is your favourite actor? ನಿಮ್ಮ ನೆಚ್ಚಿನ ಅಥವಾ ಮೆಚ್ಚಿನ ನಟ ಯಾರು? Who is your favourite actress? ನಿಮ್ಮ ನೆಚ್ಚಿನ ಅಥವಾ ಮೆಚ್ಚಿನ ನಟಿ ಯಾರು? ಆ್ಯಕ್ಟರ್ ಅಂದರೆ ನಟ, ಆ್ಯಕ್ಟ್ರೆಸ್ ಅಂದರೆ ನಟಿ. Next one, who is crying? ಯಾರು ಅಳುತ್ತಿದ್ದಾರೆ? Who is laughing? ಯಾರು ನಗುತ್ತಿದ್ದಾರೆ? Who wants? ಯಾರಿಗೆ ಬೇಕು? Next one, who will win? ಯಾರು ಗೆಲ್ಲುತ್ತಾರೆ? Who is responsible? ಯಾರು ಹೊಣೆಗಾರರು? Who called me? ನನಗೆ ಯಾರು ಕರೆದರು? Who took my pen? ನನ್ನ ಪೆನ್ ಯಾರು ತಗೊಂಡರು? Who stole my pen? ನನ್ನ ಪೆನ್ ಯಾರು ಕಳು ಮಾಡಿದರು? ಸ್ಟೀಲ್ ಅಂದರೆ ಕಳುವು ಮಾಡು. ಸ್ಟೀಲ್ನ ಎರಡನೇ ರೂಪ ಸ್ಟೋಲ್, ಅಂದರೆ ಕಳು ಮಾಡಿದರು. Who stole my pen? ನನ್ನ ಪೆನ್ ಯಾರು ಕಳು ಮಾಡಿದರು? Next one, who made this food? ಆಹಾರ ಯಾರು ತಯಾರಿಸಿದರು? Who is talking? ಯಾರು ಮಾತನಾಡುತ್ತಿದ್ದಾರೆ?
Who is dancing? ಯಾರು ಕುಣಿಯುತ್ತಿದ್ದಾರೆ? Who likes coffee? Coffee ಯಾರಿಗೆ ಇಷ್ಟ ಇದೆ? Who has pen? ಯಾರ ಹತ್ತಿರ ಪೆನ್ ಇದೆ ಅಥವಾ ಯಾರು ಪೆನ್ ಹೊಂದಿದ್ದಾರೆ? Who has phone? ಯಾರ ಹತ್ತಿರ ಫೋನ್ ಇದೆ ಅಥವಾ ಯಾರು ಫೋನ್ ಹೊಂದಿದ್ದಾರೆ? Next one, who is knocking door? ಬಾಗಿಲು ಯಾರು ತಟ್ಟುತ್ತಿದ್ದಾರೆ? Who is speaking now? ಈಗ ಯಾರು ಮಾತನಾಡುತ್ತಿದ್ದಾರೆ? Who wants tea? ಯಾರಿಗೆ ಚಹಾ ಬೇಕು? Who wants pen? ಯಾರಿಗೆ ಪೆನ್ ಬೇಕು? Who wrote this? ಇದನ್ನು ಯಾರು ಬರೆದರು? Who wrote this letter? ಈ ಪತ್ರ ಯಾರು ಬರೆದರು? Next one, who is learning English? English ಯಾರು ಕಲಿಯುತ್ತಿದ್ದಾರೆ? Who is learning Kannada? Kannada ಯಾರು ಕಲಿಯುತ್ತಿದ್ದಾರೆ? Who doesn't know Kannada? ಯಾರಿಗೆ ಕನ್ನಡ ಬರೋದಿಲ್ಲ? Next one, who went? ಯಾರು ಹೋದರು? Who came? ಯಾರು ಬಂದರು? Who will go? ಯಾರು ಹೋಗುತ್ತಾರೆ? ನೆಕ್ಸ್ಟ್ ಒನ್ ನೋಡಿ, Who needs help? ಯಾರಿಗೆ ಸಹಾಯ ಬೇಕಿದೆ? Who is ready? ಯಾರು ಸಿದ್ಧರಾಗಿದ್ದಾರೆ? Who is strong? ಯಾರು ಬಲಿಷ್ಠ ಇದ್ದಾರೆ? Who did this? ಇದನ್ನು ಯಾರು ಮಾಡಿದರು? Who brought this? ಇದನ್ನು ಯಾರು ತಂದರು? Who made this? ಇದನ್ನು ಯಾರು ತಯಾರಿಸಿದರು? Next one, who is sitting there? ಅಲ್ಲಿ ಯಾರು ಕುಂತಿದ್ದಾರೆ? Who is watching TV? ಯಾರು ಟಿವಿ ನೋಡುತ್ತಿದ್ದಾರೆ? Who is singing? ಯಾರು ಹಾಡುತ್ತಿದ್ದಾರೆ? Who answered? ಯಾರು ಉತ್ತರಿಸಿದರು? Next one, who cleaned this? ಇದನ್ನು ಯಾರು ಸ್ವಚ್ಛಗೊಳಿಸಿದರು? Who is the leader? ನಾಯಕ ಯಾರು? Next one, who is the owner? ಮಾಲೀಕ ಯಾರು? ಓನರ್ ಅಂದರೆ ಮಾಲೀಕ ಅಂತ ಅರ್ಥ. Who is the new student? ಹೊಸ ವಿದ್ಯಾರ್ಥಿ ಯಾರು? Who asked this question? ಈ ಪ್ರಶ್ನೆ ಯಾರು ಕೇಳಿದರು? Who is your father? ನಿಮ್ಮ ತಂದೆ ಯಾರು? Who is your mother? ನಿಮ್ಮ ತಾಯಿ ಯಾರು? Who is your brother? ನಿಮ್ಮ ಸಹೋದರ ಯಾರು? ನೆಕ್ಸ್ಟ್ ಸೆಂಟೆನ್ಸ್ ನೋಡಿ, Who was there? ಅಲ್ಲಿ ಯಾರಿದ್ದರು? Who was with you? ನಿನ್ನ ಜೊತೆ ಯಾರಿದ್ದರು? Who told the truth? ಸತ್ಯ ಯಾರು ಹೇಳಿದರು?
Who is afraid? ಯಾರಿಗೆ ಭಯವಾಗುತ್ತಿದೆ? Who is absent? ಯಾರು ಗೈರಾಜರಾಗಿದ್ದಾರೆ? Who is standing? ಯಾರು ನಿಂತಿದ್ದಾರೆ? Next one, who is the manager? Manager ಯಾರು? Who ate the cake? Cake ಯಾರು ತಿಂದರು? Who came early? ಯಾರು ಬೇಗ ಬಂದರು? Who came late? ಯಾರು ತಡವಾಗಿ ಬಂದರು? Next one, who paid the bill? ಬಿಲ್ಲನ್ನು ಯಾರು ಪಾವತಿಸಿದರು? Who is responsible for this? ಇದಕ್ಕೆ ಹೊಣೆಗಾರರು ಯಾರು? Who can explain this to me? ಇದನ್ನು ನನಗೆ ಯಾರು ವಿವರಿಸಬಹುದು? Next one, who is working? ಯಾರು ಕೆಲಸ ಮಾಡುತ್ತಿದ್ದಾರೆ? Who is not working? ಯಾರು ಕೆಲಸ ಮಾಡುತ್ತಿಲ್ಲ? Who want to work? ಯಾರು ಕೆಲಸ ಮಾಡಲು ಬಯಸುತ್ತಾರೆ? ಇದೇ ರೀತಿಯಾಗಿ ಕನ್ನಡದಿಂದ ಸುಲಭವಾಗಿ ಇಂಗ್ಲೀಷ್ ಕಲಿಯುವುದಕ್ಕೆ ನಾವು complete spoken English PDF ನೋಟ್ಸನ್ನು ರೆಡಿ ಮಾಡಿದ್ದೇವೆ. ಇದರಲ್ಲಿ 10 PDFಸ್ಗಳನ್ನು ಪ್ರೊವೈಡ್ ಮಾಡ್ತೀವಿ. ಈ ಒಂದು PDF ನೋಟ್ಸ್ಗಳನ್ನ ಪಡೆದುಕೊಳ್ಳಲು ಈ ಒಂದು ನಂಬರ್ಗೆ ನೀವು ನಮಗೆ ವಾಟ್ಸಪ್ ಮೇಲೆ ಮೆಸೇಜ್ ಅಥವಾ ಕಾಲ್ ಮಾಡಬಹುದು. Hey guys, thank you so much for watching this video. If you like the video, subscribe to the channel. ಇದೇ ರೀತಿಯಾಗಿ ಕನ್ನಡದಿಂದ ಸುಲಭವಾಗಿ ಇಂಗ್ಲೀಷ್ ಕಲಿಯುವುದಕ್ಕೆ ನಾವು ವಿಡಿಯೋಗಳನ್ನು ಹಾಕ್ತಾ ಇರ್ತೀವಿ. ಅದಕ್ಕೋಸ್ಕರ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.